ಡೆಪ್ಯೂಟಿ ಸಿಇಒ ಅರುಣ್ ಸರ್, ಈ ಮಹನೀಯರು ನಮ್ಮ ಹೆಮ್ಮೆಯ, ನಮ್ಮ ಮನೆಯ ನಂದಾದೀಪ, ನಮ್ಮ ಸಂಸ್ಥೆಯ ನಂದಾದೀಪವನ್ನ ಬೆಳಗಿಸಿ ದೀಪವನ್ನ ಪ್ರಜ್ವಲಿಸಲಿದ್ದಾರೆ. ಬಿಎಂಟಿಸಿಯ ನಂದಾದೀಪ, 30,000 ಸಿಬ್ಬಂದಿ, ಪ್ರತಿನಿತ್ಯ 40 ಲಕ್ಷ ಪ್ರಯಾಣಿಕರಿಗೆ ಸುಲಲಿತವಾದಂತಹ ವ್ಯವಸ್ಥೆ, ಪ್ರತಿದಿನ 11 ಲಕ್ಷ ಕಿಲೋಮೀಟರ್ಗಳು, 5,500 ಬಸ್ಗಳು, ನಮ್ಮ ಹೆಮ್ಮೆಯ ನಂದಾದೀಪ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಃ, ದೀಪೋ ಆರತಿ ಪಾಪನಿ ಸಂಧ್ಯಾ, ದೀಪಂ ನಮೋಸ್ತುತೆ. ನಮ್ಮ ನಂದಾದೀಪ, ನಮ್ಮ ಸಂಸ್ಥೆ, ನಮ್ಮ ಹೆಮ್ಮೆಯ ಬಿಎಂಟಿಸಿ. ಈ ಬಿಎಂಟಿಸಿಯ ಸಮಸ್ತ ಸಿಬ್ಬಂದಿಗಳ ಆಶಾ ಕಿರಣ ಈ ನಂದಾದೀಪವನ್ನ ಬೆಳಗ್ತಾ ಇರುವಂತದ್ದು. ಇದು ಹೆಮ್ಮೆಯ ಸಂಸ್ಥೆ, ನಮ್ಮ ಸಂಸ್ಥೆ, ನಮ್ಮ ಹೆಮ್ಮೆ, ನಮ್ಮ ಬಿಎಂಟಿಸಿ. ಕೈಗೆ ಕೈ ಸೇರಿದ್ರೆ ಚಪ್ಪಾಳೆ, ನಿಮ್ಮ ಚಪ್ಪಾಳೆ ಕೂಡ ಹಿತವಾಗಿದೆ, ಹಿತವಾಗಿದೆ, ಕೇಳೋದಕ್ಕೆ ಕೂಡ ಅಷ್ಟೇ ಅದ್ಭುತವಾಗಿದೆ. ಯಾಕೆ ಅದ್ಭುತ? ಇವತ್ತಿನ ದಿನ ನಮ್ಮ ಹೆಮ್ಮೆಯ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಅಂಕಣದಲ್ಲಿ ಶ್ರೇಷ್ಠ ಕ್ರೀಡಾಪಟುಗಳು ಬಂದು ಈ ದಿನ ನೀವೆಲ್ಲರೂ ಆಟದಲ್ಲಿ ಮಾತ್ರ ಕಿತ್ತಾಡ್ತೀರ, ಎಲ್ಲರೂ ಒಂದೇ ರಕ್ತ, ಬಿಎಂಟಿಸಿ ರಕ್ತ. ಧನ್ಯವಾದಗಳು, thank you ನಿಮ್ಮ ಚಪ್ಪಾಳೆಗೆ. ಎಷ್ಟು
ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಮುಖ್ಯ ಕಾರ್ಮಿಕ ಕಲ್ಯಾಣಾಧಿಕಾರಿಗಳಾದಂಥ ದಿವಾಕರ್ ಅವರೇ, ವಿಭಾಗೀಯ ನಿಯಂತ್ರಣಾಧಿಕಾರಿಗಳೇ, ಎಲ್ಲ ಘಟಕ ವ್ಯವಸ್ಥಾಪಕಗಳೇ, ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಎಲ್ಲ ವಲಯಗಳ ಕ್ರೀಡಾಪಟುಗಳೇ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಪ್ರತಿದಿನ 40 ಲಕ್ಷ ಜನ ಪ್ರಯಾಣಿಕರನ್ನು ನಾವು ಕರ್ಕೊಂಡು ಓಡಾಡ್ತೀವಿ. ನೀವು ಯೋಚನೆ ಮಾಡಿ, ಬ್ಯಾಂಗ್ಳೂರು ಸಿಟಿಯಲ್ಲಿ 1 ಕೋಟಿ 20 ಲಕ್ಷ, 1 ಕೋಟಿ 30 ಲಕ್ಷ ಜನ ಇರ್ಬೋದು ಇಲ್ಲಿ. ಅದರಲ್ಲಿ 40 ಲಕ್ಷ ಜನ ನಮ್ಮ ಬಸ್ಗಳ ಮೇಲೆ ಓಡಾಡ್ತಾರೆ. ಅಂದರೆ ಬೆಂಗಳೂರು ನಗರದ ಒಂದು ಏನು ನಾವು ನರ್ವಸ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಹಾಗೆ ನಾವು ಒಂದು ದಿನ ನಮ್ಮ ಬಸ್ಸಿನ ಕಾರ್ಯಾಚರಣೆ ಇಲ್ಲ ಅಂದರೆ ನಿಮಗೆಲ್ಲ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಆ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ನೀವೆಲ್ಲರೂ ಇವತ್ತು ಬೇರೆ ಬೇರೆ ಯೂನಿಫಾರ್ಮಲ್ಲಿ ಬಂದಿದ್ದೀರಿ ಇವತ್ತು, ಅಲ್ವಾ? ಖಾಕಿ ಯೂನಿಫಾರ್ಮಲ್ಲಿರೋರು, ಬ್ಲೂ ಯೂನಿಫಾರ್ಮಲ್ಲಿರೋರು, ವೈಟ್ ಕಲರ್ ಜಾಬಲ್ಲಿರೋರೆಲ್ಲ ಇವತ್ತು ಬೇರೆ ಯೂನಿಫಾರ್ಮಲ್ಲಿ ಬಂದಿದ್ದೀರಿ. ನಿಮಗೆಲ್ಲ ಖುಷಿ, ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ. ನಾವು ಬಸ್ ಓಡಿಸೋದು ಒಂದೇ ಕೆಲಸ ಮಾಡೋದಲ್ಲ, ಜೊತೆಗೆ ಮನುಷ್ಯನಿಗೆ ಒಂದು ರಿಕ್ರಿಯೇಷನ್ ಅನ್ನೋದು ಇರಲೇಬೇಕಲ್ವಾ? ಅದೇ ರೀತಿ ನೀವೆಲ್ಲರೂ ಇಷ್ಟೊಂದು ಉತ್ಸಾಹದಿಂದ ಬಂದು ಇಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನೋಡಿದಾಗ, ರೀತಿಯ ತರಬೇತಿ ತಗೊಂಡ್ರೆ ಫಸ್ಟ್ ಅಲ್ಲ, ನಿಮ್ಮ ಹತ್ರನೂ ಯಾರು ಸುಳಿದಾಡಲ್ಲ. ಯಾಕಂದ್ರೆ ನಾನು ಇಲ್ಲಿ BMTC ಬಂದ ನಂತರ ಇಲ್ಲಿರುವಂಥ ಪ್ರತಿಭೆಗಳನ್ನು ನೋಡಿದ್ದು ನಾನು ಎಲ್ಲೂ ನೋಡಲಿಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಸ್ಪೋರ್ಟ್ಸ್ ಮೀಟಲ್ಲಿ ನಾನು ಬಹಳ ಹತ್ತಿರದಿಂದ ನೋಡಿದೆ. ಒಳ್ಳೆ ಆಟಗಾರರಿದ್ದಾರೆ. ಗೆಲ್ಲಕ್ಕೆ ಸಾಧ್ಯ ಇರೋದು ಒಬ್ರು, ಇಬ್ರು, ಮೂರು, 1, 2, 3ಗೆ ಅಷ್ಟೇನೆ. ಬಟ್ ದೈನಂದಿನ ಕೆಲಸಗಳನ್ನು ಮರೆತು ಬಿಟ್ಟು, ದೈನಂದಿನ ಕೆಲಸ ಗೊತ್ತಲ್ಲ ನಿಮಗೆ, ಡ್ರೈವರ್ ಕೆಲಸ ಮಾಡೋದು, ವಹಿಸಿ ಸಂಸ್ಥೆಗೆ ಒಳ್ಳೆ ಹೆಸರನ್ನು ತನ್ನಿ, ನಿಮಗೂ ನೆಮ್ಮದಿಯಾಗಿರಲಿ. ಒಂದು ಬದಲಾವಣೆ ಅನ್ನೋದು ಮನುಷ್ಯನಿಗೆ ಅವಶ್ಯಕತೆ ಯಾವಾಗಲೂ ಇರುತ್ತೆ. ಒಂದೇ ಇಷ್ಟ ಹೇಳಿ ಈ ಕ್ರೀಡಾಕೂಟ ಸಕ್ಸಸ್ಫುಲ್ ಆಗಲಿ, ಇದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ಆಶಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ದಿನ ಕೆಲಸ ಬಿಡಿ, ಆಟ ಆಡಿ, ಅದನ್ನೇ ಹೇಳಿದ್ರು ನಮ್ಮ ಸಾಹೇಬರು.
ಸುಮಾರು 10 ವಿಭಾಗಗಳು ಈ ಒಂದು ಸ್ಪರ್ಧೆಯಲ್ಲಿ ಇವತ್ತಿನ ದಿವಸ, ಇವತ್ತು 2 ದಿವಸ ನೀವು ಅದಕ್ಕೋಸ್ಕರ ಕರೆಸಿದ್ದೀನಿ. ಎಂಜಾಯ್ ಮಾಡಿ. ಇಲ್ಲಿ ಯಾರು ಗೆಲ್ತಾರೆ, CTM ಸಾಹೇಬ್ರು ಹೇಳಿದ್ರು, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ಒಬ್ಬ ಗೆಲ್ಲಬೇಕು, ಒಬ್ಬ ಸೋಲ್ಲಬೇಕು. ಅದನ್ನ ಸಂತೋಷವಾಗಿ ಉತ್ಸಾಹ ಏನಾದರೂ ಒಂದು ಸಕ್ಸಸ್ ಮಾಡುತ್ತೆ, ಒಂದು ಪ್ಲೇಸ್ ಮಾಡುತ್ತೆ ಅನ್ನೋದು ನಾನು ಅವತ್ತು ಅವರಿಗೆ ಹೇಳಿದ್ದೆ. ಅದೇ ರೀತಿ ನೀವು ಮಾಡಿದ್ದೀರಾ. ಸುಮಾರು ಒಂದು 30-35 ಜನ ನಾವು ಹೋಗಿದ್ದು, ಪ್ರತಿಯೊಬ್ಬರು ಅದರಲ್ಲಿ.